ಆಯ್ತಪ್ಪ, ಯಾವ್ದಾದ್ರು ಒಂದ್ ಲೆಕ್ಕ ಮಾಡಿ ಒಂದು ಪೈಸೆ ಕಮ್ಮಿ ಆಯ್ತು ಬೇಜಾರಿಲ್ಲ, ಅದೆಲ್ಲ ಗಂಟು ಮುಟ್ಟೆ ಕಟ್ಟಬೇಕಂತೆ.
ಇಲ್ಲ, ಪೈಸಾ ಪೈಸಾ ಕರೆಕ್ಟ್ ಕೊಡ್ಬೇಕು ನೋಡ್ರಿ ಅಪ್ಪ.
ಹೌದು,
100 ರೂಪಾಯಿ 10 ಆಣ 11 ರೂಪಾಯಿ ಆಗೈತೆ.
ರೂಪಾಯಿ ಬಿಡಬಹುದು,
ಹೌದು, ಪೈ ಬಿಡಕ್ಕಾಗುದಿಲ್ಲ.
ಪೈ ಬಿಡಂಗಿಲ್ಲ, ಪೈ ಬಿಡಂಗಿಲ್ಲ.
ಪೈ ಬಿಡೋದಿಲ್ಲ. ಅವನಿಗೆ ಸಿಟ್ಟು ಬರ್ತದ, ಅವನಿಗೆ ಸಿಟ್ಟು ಬರ್ತದ, ಹೌದಲ್ಲ?
ಹಾಂ, ಹೌದ್ರಿ ಅಪ್ಪ.
ನನಗೆ ಬಿಟ್ಬಿಟ್ಟ ಹಿಂಗಾಗ್ತದೆ.
ಹಾಂ, ಹೌದ್ರಪ್ಪ.
ಹಂಗಾಗಬಾರ್ದು.
ಹ್ಞೂ, 10 ಆಣ
100 ರೂಪಾಯಿ 11 ರೂಪಾಯಿ.
11 ರೂಪಾಯಿ.
11 ರೂಪಾಯಿ.
ಹಾ
ಇವ ಗಂಟ ಕಟ್ಟಿ ಇಡಿಯಪ್ಪ ಮಾರ್ವಾಡಿ ಮನೆ ಒಳಗ. ಇವ ಗಂಟ ಕಟ್ಟಿ, ಇವ ಗಂಟ ಕಟ್ಟಿ, ಇವ ಗಂಟ ಕಟ್ಟಿ ಇಡಿಯಪ್ಪ ಮಾರ್ವಾಡಿ ಮನೆಯೊಳಗ. ನಾಳೆ ಮುಂಜಾನೆದ್ದು, ನಾಳೆ ಮುಂಜಾನೆದ್ದು ಕಳಿಸ್ತೇನು ಉದ್ಮೇಶೆ ಬಾಳಣ್ಣಗ. ನಾಳೆ ಮುಂಜಾನೆದ್ದು ಅವನ ಸಂಗಾತ ಕೊಡ್ಬೇಕು ಅರಿವಿಗ ಅಂತ, ಅವನ ಸಂಗಾತ ಕೊಡ್ಬೇಕು ಅರಿವಿಗ ಅಂತ. ಆ
ಸಾವುಕಾರ,
ಹಾಂ,
ಹಾ.
ಒಂದು ಕೆಲಸ ಮಾಡಿ, ನಾನೀ ಖರೀದಿ ಮಾಡಿದ್ನಲ್ಲ ಇವನ್ನೆಲ್ಲ ಗಂಟೆ ಕಟ್ಟಿ ನಿಮ್ಮ ಅಂಗಡಿ ಗುಡಿಯೊಳಗೆ ಇಟ್ಟುಕೊಡ್ರಿ.
ಹ್ಮ್. ಹಾ. ಹ್ಮ್. ಹ್ಮ್.
ಅಲ್ಲ, ಇಷ್ಟೊತ್ತು ನಿಮ್ಮ ಅಂಗಡಿಯಾಗಿತ್ತ?
ನಾಳೆ ಅಲ್ಲ, ನಿಮ್ಮ ಅಂಗಡಿಯಾಗ ಭಾಳಷ್ಟಿತ್ತು, ಅದರಲ್ಲಿ ನನಗೆ ಬೇಕಾದನ್ನು ನಾ ಖರೀದಿ ಮಾಡೀನಿ.
ಹಾಂ ಹಾಂ ಹಾಂ, ಹಂಗೇನ್ರಿ? ಹಾಂ, ಹೌದ್ರಿ, ಬರಬರ ಐತ್ರಿ.
ಅದ್ರ ಮ್ಯಾಗ ಆ ಗಂಟೆ ನೀವು ಕಟ್ಟಿರಿ, ಆ ಗಂಟೆ ನಿಮ್ಮ ಅಂಗಡಿ ಗುಡಿಯೊಳಗೆ ಇರಬೇಕು ಅಂತ ನಾ ಹೇಳ್ತೀನಿ.
ಹಾಂ, ಹೌದೇನಾ?
ಹಾಂ, ಮುಂದೆ ಮಾತೈತಿ.
ಹಾಂ
ನಾಳೆ ಮುಂಜಾನೆ ಎದ್ದು ನನ್ನ ಗೆಳೆಯ ಒಬ್ಬ ಇದ್ದಾನೆ, ಉದ್ಮೇಶಿ ಬಾಳೆಣ್ಣ ಅಂತೇಳಿ, ಅವನೇ ಕಳಿಸ್ತೇನೆ.
ಹಾಂ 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 ಹಾಂ,
ಅವನು ಕೂಡ ಈ ಅರಿವಿ ಗಂಟನ ಕೊಟ್ಟು ಕಳಿಸ್ಬೇಕ್ರಿ ಅಪ್ಪ.
ಹೌದೇನಾ?
ಇಷ್ಟ ಕೆಲಸ ಮಾಡ್ಬೇಕು.
ಹಾಂ ಹಾಂ,
ಹಾಂ, ಈಗೇನು ನಿಮ್ಮದೇನು?
ಸಾವುಕಾರ, ನಿಮ್ಮದು ಮುಂದೇನು?
ಪೈ ಎಲ್ಲ ಅವನ ಹತ್ರ ಕಳ್ಸ್ಕೊಡ್ತಾ ಅಂತ ಹೇಳಿದಾನ.
ಹಾಂ
ಗಂಟೆ ಮುಟ್ಟಿ ಕಟ್ಟಿ ಇಲ್ಲಿ ಇಡಾಕ ಅಂತ ಹೇಳಿದಾನ.
ಹಾಂ,
ಈಗ ಏನ್ ಮಾಡುವಂತ ನೀನ್ ನೋಡು, ನೋಡ್ಬೇಕಲ್ಲ ಮತ್ತ.
ನಾನೇ ನೋಡ್ಬೇಕೇನು? ನೋಡ್ರಿ ಸಾವುಕಾರ, ಅವರು ನನಗೆ ಕೊಟ್ಟಿದ್ದಾರೆ ಮಾತ ಜವಾಬ್ದಾರಿ, ಅದಕ್ಕೆ ನಾನೇ ಜವಾಬ್ದಾರಿ.
ಹಾಂ, ಏನು ಜವಾಬ್ದಾರಿ? ಹಾಂ, ನೀನೇ ಜವಾಬ್ದಾರಿ.
ಹ್ಞೂ, ನೋಡ್ರಿ ಸಾವುಕಾರ, ನೀನೇ
ಮುಂದೆ ಏನಾದರೂ ಜವಾಬ್ದಾರಿ ನೀನೇ. ಹಾಂ ಹಾಂ
ಅವನೇ ಅವನೇ ಪೈ ಕೊಡ್ಲಿ ಪೈ
ಇಷ್ಟರವರೆಗೆ
ಹಾಂ
ಕೊಡದೇ ಇರ್ಲಿ, ಜವಾಬ್ದಾರಿ ಅವನೇ ಇರ್ಬೇಕು ಅಷ್ಟೇ.
ಹಾಂ ಹಾಂ
ನೋಡ್ರಿ ಸಾವುಕಾರ, ನಾವು ಮೊಟ್ಟ ಮೊದಲನೇ ಇವತ್ತೇ ಇಲ್ಲಿ ಅಂಗಡಿ ಓಪನ್ ಮಾಡಿದ್ದೇವೆ.
ಹಾಂ, ಹೌದಾ?
ಹೌದು ನೋಡ್ರಿ, ಬೋಣಿಗೆನೇ ನಿಮ್ಮದು.
ಹಾಂ ಹಾಂ, ಆಗಲಿಲ್ಲ
ನೀವೇ ಬೋಣಿಗೆ ಮಾಡಿದ್ರೆ ಬೋಣಿಗೆ ಆಗಲಿ, ಅದಕ್ಕೆ ಏನಾದ್ರು ಸ್ವಲ್ಪ.
ಆಗಲಿಲ್ಲ. ಹೌದೇನಾ?
ಹಾ,
ನೀನು ಹೇಳೋ ಮಾತು ಕರೆ ಐತ್ರಿಪ್ಪ.
ಅಲ್ಲೇನ್ರಿ ಬಾ?
ಈಗ ಮೊದಲನೇ ಬಾರಿ ಅಂಗಡಿ ತೆರೆದಿರಿ, ವ್ಯಾಪಾರಕ್ಕೆ ಮೊದಲೇ ನಾನು ಬಂದೀನಿ ಅಂದಮ್ಯಾಗ ಬೋಣಿ ವ್ಯಾಪಾರ, ಹೌದಲ್ಲ?
ಹೌದ್ರಿ ಅಪ್ಪ, ಹೌದ್ರಿ ಅಪ್ಪ, ಹೌದ್ರಿ ಹೌದ್ರಿ.
ಒಂದು ಕೆಲಸ ಮಾಡಪ್ಪ, ಒಂದು 50 ರೂಪಾಯಿ ಕೊಟ್ಟಿರ್ತೀನಿ ನೋಡಪ್ಪ.
ಹಾ, ಆದೀತ್ರಿ,
ಹಾಂ, ಪನ್ನಾಸ್ ರೂಪಾಯಿ ಕೊಡ್ತೀನಿ.
ಆಮೇಲೆ ಬಾಕಿ ಕೊಡ್ತೀರಲ್ಲ.
ಇನ್ನು ಬಾಕಿ ಎಷ್ಟು ಉಳಿತು?
ಬಾಕಿ ಇದ್ದುದು ಉಳೀತು.
ಅಲ್ಲ, ಇನ್ನೊಂದು 50 ರೂಪಾಯಿ, 10 ಹಣ 11 ರೂಪಾಯಿ ಇರ್ತದೆ. ಲೆಕ್ಕ ಪಕ್ಕ ನನ್ನ ಮಗ.
ಹಾ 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 ಆತ್ರಿ ಬಿಡ್ರಿ.
ಆಯ್ತು ಆಯ್ತು ಆಯ್ತು.
ಹೌದಲ್ಲ?
ಹಾ, ಲೆಕ್ಕ ಇಟ್ಕೊಂಡ್ರೆ ಆಯ್ತು ನೀವು.
ಲೆಕ್ಕ ಇಟ್ಕೊಂಡ್ರಾಯ್ತು.
ಹಾ.
ಅದು ಇಟ್ಕೊಳ್ಳೋದೇ ಮುಖ್ಯ ಮೊದಲು.
ಹೌದ್ರಿ.
ಹೌದಲ್ಲ?
ಹಾ.
ನಾಳೆ ಮುಂಜಾನೆ ಉದ್ಮೇಶಿ ಬಾಳೆಹಣ್ಣನ್ನು ಕಳಿಸ್ತೀನಿ.
ಹಾ. ಹಾ.
ಅವನು ಕೂಡ ಈ ಅರಿವಿ ಗಂಟನ್ನು ಕೊಡಬೇಕು.
ಆದೀತು.
ಮರಿಬೇಡ, ಮರಿಬಾರ್ದು.
ಇಲ್ಲಪ್ಪ.
ನೆನಪಿರ್ಲಿ.
ನೆನಪಿರ್ತೈತ್ರಿ ಸಾವುಕಾರ್ರೆ. ಇನ್ನು ನೆರೇನ್ ಮುಖ ನೋಡಿ ಬಂದಿದ್ದು ನಾವು.
ನೋಡಿದತ್ತು ಪಕ್ಕ.
ಹಾ, ಅಲ್ಲ.
ಹೌದು ಹೌದು.
ಏನು ವ್ಯಾಪಾರ ಆಯ್ತು?
ವ್ಯಾಪಾರಕ್ಕಂತ ಲೆಕ್ಕಿಲ್ಲ.
100 ರೂಪಾಯಿ 10 ಹಣ 11 ರೂಪಾಯಿ ಆದ್ಮೇಲೆ ಅರಿವಿ ಗಂಟು ನಮ್ಮ ಅಂಗಡಿ ಆಗ.
ಗಂಟು ನಮ್ಮ ಅಂಗಡಿಯಾಗ.
50 ರೂಪಾಯಿ ನಮ್ಮ ಇವು ಅಂಗಡಿಗೆ ಬರ್ದೇ ಬರ್ದೇ ಹೋಗುದಿಲ್ಲ ಯಾಕೆ?
50 ರೂಪಾಯಿ ನಮ್ಮ ಕಡೆಗೆ. ನಮ್ಗೇನಾಗತ್ತೆ?
ಇವು ಬರ್ಬೇಕಂತಿಲ್ಲ, ಅಂಗಡಿ ಬಂದ್.
ಬಂದ್ ಬಂದ್ ಮಾಡಕತ್ತಿದ್ಯಾ? ಏ,
ನಡೀರಿ ಹೋಗೋಣ.
ಹೋಗೋಣಂತೆ ನಡಿ ಹಂಗಾದ್ರೆ.
ಹಾ, ಕೆಲಸ ನಮ್ದು ಬಿಡ್ರಿ.
ಏ ಬಾರಪ್ಪ ಜೀವದ ಗೆಳೆಯ, ನನ್ನ ಬಾಳೆಣ್ಣ, ಬಾರಪ್ಪ ಜೀವದ ಗೆಳೆಯ. ಏ ಬಾರಪ್ಪ ಜೀವದ ಗೆಳೆಯ, ನನ್ನ ಬಾಳೆಣ್ಣ, ಬಾರಪ್ಪ ಜೀವದ ಗೆಳೆಯ. ಮರವಡೆ ಅಂಗಡಿ ಹೋಗ್ ಬಂದೋ ಗೆಳೆಯ ನಾನ, ಮರವಡೆ ಅಂಗಡಿ ಹೋಗ್ ಬಂದೋ ಗೆಳೆಯ ನಾನ. ಅರ್ವೆ ಗಂಟನ್ನ ಕಟ್ಟಿಟ್ಟೆ ಬಂದೆ ಗೆಳೆಯ ನಾನ, ಅರ್ವೆ ಗಂಟನ್ನ ಕಟ್ಟಿಟ್ಟೆ ಬಂದೆ.